ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ 2025ರ ಕ್ಯಾಲೆಂಡರ್ ಬಿಡುಗಡೆ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭ ತಾಲೂಕಿನ ನೌಕರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಘಟನೆ ಬಲಿಷ್ಠಗೊಳಿಸಬೇಕಾಗಿದೆ, ತಾವೆಲ್ಲರೂ ಕೈಜೋಡಿಸಬೇಕು ಎಂದು ನೌಕರರಲ್ಲಿ ಮನವಿ ಮಾಡಿದರು. ಅಧ್ಯಕ್ಷಗಿರಿ ಜವಾಬ್ದಾರಿ ಕೆಲಸ ನಿಮ್ಮ ಸೇವೆಗಾಗಿ ನಾನು ಸದಾ ಸಿದ್ಧನಿದ್ದೇನೆ ಎಂದು ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಬೈರೇಗೌಡ ಎಂ ಹೇಳಿದರು. ಪಟ್ಟಣದ ನೌಕರರ ಭವನದಲ್ಲಿ ಮಂಗಳವಾರ ತಾಲೂಕು ನೌಕರರ ಶಾಖೆಯಿಂದ 2025ರ ಕ್ಯಾಲೆಂಡರ್ ಬಿಡುಗಡೆ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತಹಶೀಲ್ದಾರ್ ಜಿಎನ್ ಸುಧೀಂದ್ರ ಮಾತನಾಡಿ, ನೌಕರರ ತಿಂಗಳ ಸಂಬಳವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಮಕ್ಕಳ ಇತರೆ ಕಾರ್ಯಚಟುವಟಿಕೆಗಳಿಗೆ ಸರಿಹೋಗುತ್ತದೆ. ಆದ್ದರಿಂದ ಸರ್ಕಾರಿ ನೌಕರರ ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿಗಾಗಿ ಜಿಲ್ಲೆಗೊಂದು ಕೇಂದ್ರೀಯ ವಿದ್ಯಾಲಯ ಸ್ಥಾಪನೆ ಆದರೆ ಚೆನ್ನಾಗಿರುತ್ತದೆ ಎಂದು ಆಶಯ ವ್ಯಕ್ತಪಡಿಸಿದರು. ಬಿಇಒ ಬಿಸಿ ಮುನಿಲಕ್ಷ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಸತೀಶ್, ಖಜಾಂಚಿ ಮುರಳೀಮೋಹನ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಯ್ಯಾರೆಡ್ಡಿ, ಪಿಎಸ್ಐ ಜಯರಾಮ್, ರಾಜ್ಯ ಪರಿಷತ್ ಸದಸ್ಯ ವೆಂಕಟರೆಡ್ಡಿ, ಮಹಿಳಾ ನೌಕರರ ಸಂಘದ ಅಧ್ಯಕ್ಷೆ ಸುಜಾತ, ನೂತನ ಪದಾಧಿಕಾರಿಗಳಾದ ಖಜಾಂಚಿ ಎಂಎಂ ವೆಂಕಟೇಶ್, ತಾಲೂಕು ಕಾರ್ಯದರ್ಶಿ ಆರ್ ಕಾಳಾಚಾರಿ, ಗೌರವಾಧ್ಯಕ್ಷ ಡಾ ಜಿ ಶ್ರೀನಿವಾಸ್, ಹಿರಿಯ ಉಪಾಧ್ಯಕ್ಷ ಬಿವಿ ಮುನಿರೆಡ್ಡಿ, ಉಪಾಧ್ಯಕ್ಷರಾದ ಎಸ್ ಮುನಿವೆಂಕಟಪ್ಪ, ಬಿ ಎಜಾಜ್ ಪಾಷಾ, ಕೆ ಗೋಪಿನಾಥ್, ಜಂಟಿ ಕಾರ್ಯದರ್ಶಿ ಎನ್ ಹರೀಶ್ ಕುಮಾರ್, ಬಿ ಮುನಿರಾಜು, ಸಂಘನ ಕಾರ್ಯದರ್ಶಿ ಜಿ ಕೃಷ್ಣಪ್ಪ, ಪುಟ್ಟರಾಜು, ಸಹ ಕಾರ್ಯದರ್ಶಿಗಳಾದ ಟಿ ರಮೇಶ್, ಡಾ ವೆಂಕಟಶಿವಾರೆಡ್ಡಿ, ಎನ್ಕೆ ತಮೀಂ ಅನ್ಸಾರಿ, ಕ್ರೀಡಾ ಕಾರ್ಯದರ್ಶಿಗಳಾದ ಜುನೇದ್, ಸಂತೋಷ್, ಸಾಂಸ್ಕೃತಿಕ ಕಾರ್ಯದರ್ಶಿ ಬಿವಿ ನಳಿನಾಕ್ಷಿ, ಆಂತರಿಕ ಲೆಕ್ಕ ಪರಿಶೋಧಕ ಕೃಷ್ಣಪ್ಪ, ಹಿರಿಯ ಸಲಹೆಗಾರರಾಗಿ ಡಾ ಮಂಜುನಾಥ್, ಕೆಎಸ್ ಮಂಜುನಾಥ್ ಪಾಲ್ಗೊಂಡಿದ್ದರು.
ನೌಕರರ ಸಮಸ್ಯೆಗಳಿದ್ದಾವೆ. ನೌಕರರು ಒಂದು ನನ್ನ ಒಂದು ನಮ್ಮಲ್ಲಿ ಭರವಸೆ, ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ನೌಕರರು ನೌಕರ ಕಾಲನ್ನು ಎಳೆಯೋದು ಬೇಡ. ನೌಕರರು ನೌಕರರ ಕಾಲನ್ನು ಎಳೀತಕ್ಕಂಥ ಕೆಲಸದಲ್ಲಿ ಯಾರೂ ಕೂಡ ಭಾಗಿಯಾಗಬಾರದು. ಅದು ಯಾವುದೇ ವಿಚಾರ ಆಗಲಿ, ಮುಕ್ತವಾಗಿ ಮತ್ತು ಸೌಹಾರ್ದಯುತವಾಗಿ ನಾವು ಅದನ್ನು ಬಗೆಹರಿಸ್ಕೋಬೇಕು ಅಂತಕ್ಕಂಥದ್ದು ನಾನು ಎಲ್ಲ ನೌಕರರಲ್ಲೂ ಕೂಡ ಕಳಕಳಿಯಾಗಿ, ನಾವು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥವ್ರು, ನಾವು ಸಮಸ್ಯೆಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆ ಸಮಸ್ಯೆಗಳು ಯಾವುದೇ ಇರಲಿ, ಅದು ಯಾವುದೇ ದೇಶದಿಂದ ಕೂಡಿರಲಿ, ಚುನಾವಣೆಗಳು ಮುಗಿದಿದೆ. ಚುನಾವಣೆ ಮುಗಿದ ಮೇಲೆ ನಾವೆಲ್ಲ ಕೂಡ ಒಂದೇ ಸರ್ಕಾರಿ ನೌಕರರು. ಹಾಗಾಗಿ ನಾವು ಆ ಒಂದು ನಿಟ್ಟಿನಲ್ಲಿ ಸರ್ಕಾರಿ ನೌಕರರಿಗೆ ಯಾವುದೇ ಮೂಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬರದ ರೀತಿಯಲ್ಲಿ ಅವರು ಕೂಡ ಕಾರ್ಯಪ್ರವೃತ್ತರಾಗಬೇಕು. ಶ್ರೀನಿವಾಸಪುರ ತಾಲೂಕಿನಲ್ಲಿ ಎಲ್ಲೂ ಕೂಡ ನೌಕರರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಾವು ಎಲ್ಲ ಕೂಡ ಏನು 32 ಜನ ನಿರ್ದೇಶಕರು ಮತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳು ಕೂಡ ಆ ಒಂದು ಭಾಗಿಯಾಗಬೇಕಾಗ್ತದೆ ಮತ್ತು ತಕ್ಷಣಕ್ಕೆ ಪರಿಹಾರಗಳನ್ನು ಕಂಡುಹಿಡಿಬೇಕಾಗ್ತದೆ. ಆ ತಕ್ಷಣಕ್ಕೆ ಸಂಘವನ್ನ ಸದ್ಬಳಕೆ ಮಾಡ್ಕೋಬೇಕಾಗ್ತದೆ. ಸಂಘವನ್ನ ಯಾರು ಕೂಡ ಸ್ವಾರ್ಥಕ್ಕೆ ಬಳಸ್ಕೊಳ್ತಕ್ಕಂಥದಕ್ಕೆ ನಾವು ವಿರೋಧ ಇದ್ದೀವಿ. ನೌಕರರು ಉತ್ತಮವಾಗಿ ಕೆಲಸ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಈಗ ಸರ್ ಅವರು ಏನೋ ಮಾತಾಡ್ತಾ ಇದ್ರು, ಅವರ ಕಚೇರಿಯಲ್ಲಿ ಮಾತಾಡುವಾಗ ನಾನು ಹೇಳಿದ ಸರಿನಾ ಅಂತ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು. ಯಾಕೆ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ರು ಅಂತಂದ್ರೆ, ಅಲ್ಲೇನು ತಪ್ಪಿದ್ರೆ ಸರ್ ಇಲ್ಲಿ ಮಾತಾಡ್ತಾ ಇರೋ ತಪ್ಪು ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸ್ಬೋದು ಯಾರು ಬೇಕಾದ್ರೂ ಕೂಡ. ಆ ನಿಟ್ಟಿನಲ್ಲಿ ಪಾರದರ್ಶಕವಾಗಿ ಮತ್ತು ಈ ಒಂದು ಸಮಾಜಮುಖಿಯಾಗಿ ಸಂಘ ಕೆಲಸ ಮಾಡಬೇಕಾಗ್ತದೆ. ಆ ಸಮಾಜಮುಖಿಯಾಗಿ ಕೆಲಸ ಮಾಡೋಂಥದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಸಹಕಾರ ಕೊಡಬೇಕಾಗ್ತದೆ. ಈಗ ಶಿಕ್ಷಣ ಇಲಾಖೆ ದೊಡ್ಡದು, ಬಹಳ ದೊಡ್ಡ ಗಾತ್ರದ ಒಂದು ಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಅದರ ಒಂದು ಸಾರಥಿ ನಮ್ಮ BC Munilakshmaiah sir. ಎಲ್ಲೇ ಸಮಸ್ಯೆಗಳು ಬರ್ತಾ ಇರ್ತವೆ, ಆ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ಕೊಡಬೇಕಾಗ್ತದೆ. ನೌಕರರನ್ನ ಗೌರವಯುತವಾಗಿ, ಅವ್ರಿಗೆ ಏನೇ ಸಮಸ್ಯೆ ಆಗಿರಲಿ, ಪೊಲೀಸ್ ಸ್ಟೇಷನ್ ಅಂತ ಅದರಲ್ಲಿ ಇವತ್ತು ಕೊಲೆ ಮಾಡಿ ಬಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಚೇರ ಕೂರಿಸಿ ಅವ್ರನ್ನ ಗೌರವಯುತವಾಗಿ ಮಾತಾಡಬೇಕು. ಇಲ್ಲ ಅಂತಂದ್ರೆ ಅದು ಬೇರೆ ವಿಚಾರ ಆಗ್ತದೆ. ಹಂಗಾಗಿ ನೌಕರರನ್ನ ನೌಕರರನ್ನ ಕಾಣಬೇಕು. ಅದು ಮೇಲ ಹಂತದ ನೌಕರರಾಗಿರಲಿ, ಕೆಳ ಹಂತದ ನೌಕರರಾಗಿರಲಿ, ಅವರ ಒಂದು ಇತಿಮಿತಿ ಒಳಗಡೆ ಅವ್ರಿಗೇನು ಗೌರವ ಕೊಡಬೇಕು, ಅದು ಡಿ ಗ್ರೂಪ್ ಆಗಿರಲಿ ಅಥವಾ ಎ ಶ್ರೇಣಿ ನೌಕರರಾಗಿರಲಿ, ಅವರಿಗೆ ಸಲ್ಲಬೇಕಾಗಿರೋ ಅವರು ಎಲ್ಲರೂ ಕೂಡ ಸರ್ಕಾರಿ ನೌಕರರು ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಇಟ್ಕೋಬೇಕಾಗ್ತದೆ. ಅವರೆಲ್ಲರಿಗೂ ಕೂಡ ಗೌರವ ಕೊಟ್ಕೊಂಡು ಸಂಘದ ಜೊತೆಯಲ್ಲಿ ಎಲ್ಲರೂ ಕೂಡ ಹೋಗೋಣ. ನಮ್ಮ ಜಿಲ್ಲಾ ಸಂಘ ಮತ್ತು ರಾಜ್ಯ ಸಂಘದ ಒಂದು ಮಾರ್ಗದರ್ಶನದಲ್ಲಿ ಹೋಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ. ನಾನು ಕೂಡ ಈಗಾಗಲೇ ನಮ್ಮ ಷಡಾಕ್ಷರಿ ಅವರಲ್ಲಿ ಒಂದು ಮನವಿ ಕೂಡ ಮಾಡಿದ್ದೀನಿ ಈಗಾಗಲೇ. ಏನಂತಂದರೆ, ಈ ಒಂದು ನೌಕರರ ಭವನವನ್ನು ನೋಡಿ, ಈ ಒಂದು ನೌಕರ ಭವನದ ಪರಿಸ್ಥಿತಿಗಳು ಬೇರೆ ಇದೆ. ಇದಕ್ಕೆ ಒಂದು ಕಾಯಕಲ್ಪ ಕೊಡಬೇಕಾಗಿದೆ. ಯಾಕಂತಂದರೆ